ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ. ಬಡವನಾದರೆ.
ಹೇಮಾ, ನಿಂದು ಊಟ ಆಯ್ತಾ?
ನನ್ನ ಊಟ ಮನೇಲಿ ಆಯ್ತು ರೀ.
ಹೇಮಾ, ಸುಳ್ಳು ಎಷ್ಟು ಸಲೀಸವಾಗಿ ಹೇಳುತ್ತಿರುವೆ ನೀನು.
ಇಲ್ಲ ರೀ, ನಾನ್ಯಾಕೆ ಸುಳ್ಳು ಹೇಳಬೇಕು? ನಾನು ನಿಜಾನೇ ಹೇಳ್ತಾ ಇದ್ದೀನಿ.
ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣು ಇಟ್ಟು ಹೇಳು ನೋಡೋಣ.
ಇಲ್ಲ ರೀ, ಮನೆಯಲ್ಲಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಸ್ವಲ್ಪವೇ ಇತ್ತು. ಅದರಲ್ಲಿ 4 ರೊಟ್ಟಿ ಮಾಡಿ ನಿಮಗೆ ಊಟ ತಂದಿದ್ದೇನೆ. ನಾನೇನಾದರೂ ಊಟ ಮಾಡಿದ್ರೆ ನೀವು ಅರ ಹೊಟ್ಟೆಯಿಂದ ಉಣಬೇಕಾಗುತ್ತೆ ಅಂತ ನಾನು ಊಟನೇ ಮಾಡಿಲ್ಲ.
ನೋಡು ಹೇಮಾ, ಎಂಥ ಸದ್ಗುಣದ ಸತಿ ಸಿಕ್ಕೆ ನನ್ನ ಬಾಳಿನಲ್ಲಿ. ನೀನು ಊಟ ಮಾಡದೆ ನನ್ನ ಒಡಲು ತುಂಬಿಸಿದೆಯಾ? ಹಸಿದಾಗ ಅನ್ನ, ದಣಿದಾಗ ನೀರು ಸೇವಿಸಿದರೆ ಈ ಶರೀರಕ್ಕೊಂದು ಶ್ರೇಯಸ್ಸು.
ನೋಡಿ, ನೀವು ದುಡಿಯುವರು, ನೀವು ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷವಾಗಿರ್ಬೇಕೆನ್ನುವುದೇ ನನ್ನ ಆಸೆ ರೀ.
ನೋಡು ಹೇಮ, ಮೈ ಮೇಲೆ ತುಂಡು ಬಟ್ಟೆ ಇಲ್ಲದಿದ್ದರೂ ಬದುಕಬಹುದು ಈ ಧರೆಯಲ್ಲಿ. ಆದರೆ ಹಸಿದಾಗ ಅನ್ನ, ದಣಿದಾಗ ನೀರು ಸೇವಿಸದಿದ್ದರೆ ಕುಸಿದು ಬೀಳುವುದು ಈ ಶರೀರ.
ನೀವು ಕೆಲಸ ಮಾಡಿ ನಿಮಗೆ ಧನ್ಯವಾಗಿದೆ. ಬನ್ನಿ, ಮೊದಲು ನೀವು ಊಟ ಮಾಡುವ್ರಂತೆ.
ಹೇಮ, ಏನೇ ಆಗಲಿ ನೀನು ನನ್ನ ಅರ್ಧಾಂಗಿನಿ. ಇದೊಂದು ತುತ್ತಿನಲ್ಲಿ ಹರಿದು ತಿನ್ನೋಣ ಬಾ, ನಾನೇ ನನ್ನ ಕೈಯಾರೆ ಉಣಬಡಿಸುವೆ.
ಆಯ್ತು ರೀ.
ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿ ಆಗುವೆ. ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿ ಆಗುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ಎದೆಯ ತುಂಬ ಒತ್ತಿಕೊಂಡು, ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ. ಬಡವನಾದರೆ ಏನು ಪ್ರಿಯೆ.
ಹೇಮ, ಇದಕ್ಕೆ ನಿನ್ನ ಪ್ರತಿ ಉಡುಗೊರೆ ಏನು ಕೊಡುವೆ ಹೇಮ?
ನೋಡಿ, ನಿಮ್ಮಂಥ ಪತಿಯನ್ನು ಪಡೆದ ನಾನು ಧನ್ಯಳು. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡರು ನನಗೆ ನೀವು ಕೊಟ್ಟಿರೋ ಕೈ ತುತ್ತು ಅಮೃತ ರೀ, ನಿಜಕ್ಕೂ ಅಮೃತ.
ಹೇಮ, ನಾನು ತುತ್ತು ಕೊಟ್ಟೆ, ನೀ ನನಗೆ ಮುತ್ತು ಕೊಡುವೆಯಾ?
ಮತ್ತು ಅಷ್ಟೇ ಯಾಕೆ ಕೇಳಿದ್ರೆ ನನ್ನ ಪ್ರಾಣನೇ ಕೊಡ್ತೀನಿ.
ದುಃಖದ ಅಲೆಗಳು ದೂರವಾಗುವಂತೆ, ಸಂತೋಷ ಸಮರ ಉಕ್ಕಿ ಹರಿಯುವಂತೆ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಆಯ್ತು ನನ್ನ ರಾಜ.